ಸುಮಾರು ಜನ ನೆನ್ನೆ ಹಾಕಿದ ವೀಡಿಯೋಗೆ ಕುಂಕುಮಾದಿ ತೈಲ ಎಲ್ಲಿ ಸಿಗುತ್ತೆ ಎಲ್ಲಿ ಸಿಗುತ್ತೆ ಅಂತ ಕ್ವೇರೀಸ್ ಕೇಳ್ತಿದ್ದೀರಾ. ಎಟ್ಟಗೇನು ಇದನ್ನು ನಾನು ಗಂದಿಗೆ ಅಂಗಡೀಲಿ ತೊಗೊಂಡಿದ್ದು. ನಿಮಗೆ ಬಿ we are pundits ಅವ್ರದ್ದು ವೆಬ್ಸೈಟ್ ಇದೆ. ಜಸ್ಟ್ ನೀವು ಹೋಗಿ ಗೂಗಲ್ಗೆ ಹೋಗಿ B we are web Ayurveda ಅಂತ ಹಾಕಿ, ಬಿ we are Ayurveda ಅಥವಾ ಬಿ we are ಅಷ್ಟೇ, ನಿಮಗೆ ಓಪನ್ ಆಗಿಬಿಡುತ್ತೆ ವೆಬ್ಸೈಟು. ನೀವು ಬೈ ಮಾಡ್ಬೋದು. ಇನ್ನೂರೈವತ್ತು ರೂಪಾಯಿ. ಡೇಟು ತುಂಬ ಮುಖ್ಯ. ಆಮೇಲೆ ಇನ್ನೊಂದು ವಿಷಯ ಏನು ಗೊತ್ತಾ, ಸೀಲ್ ಆಗಿದೆಯಾ ಅಂತ ನೋಡ್ಕೊಳ್ಳಿ. ಪ್ರತಿಯೊಂದು ನೀವು ಏನಾದರೂ ತೊಗೊಳ್ಳಿ ಆನ್ಲೈನಲ್ಲಿ, ರೈಟ್, ಸೀಲ್ ಆಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡಿ. ಯೆಟ್ ಅಗೇನ್ ಇವತ್ತು ರಾಮಬಾಣ ಒಂದು ವೀಡಿಯೋ ತಂದಿದ್ದೀನಿ. ಏನು ಅಂತ ಹೇಳ್ತೀರಾ? ಇದರಲ್ಲಿ ಯಾರ್ಯಾರಿಗೆ ನಮಗೆ ಮುಲ್ಲತ್ತಿ ಹಾಕಿದ್ರೆ ಅಲರ್ಜಿ, ಮಂಜಿಷ್ಟ ಹಾಕಿದ್ರೆ ಅಲರ್ಜಿ ಅನ್ನೋರಿಗೆ ರಾ ಫಾರ್ಮಲ್ಲಿ ತಂದಿದ್ದೀನಿ. ಅಂದರೆ ಉಮಾ ಹೆಗ್ಡೆ ಮ್ಯಾಮ್ದು ನಾನು ಹಾಕ್ತೀನಿ ನಿಮಗೆ ಸಕ್ಸಸ್ ಸ್ಟೋರಿಲಿ, ಆಯಿತಾ? ಇವತ್ತೊಂದಷ್ಟು ಜನದ ಹಾಕ್ತೀನಿ. ಅವ್ರು ಏನು ಮಾಡಿದ್ರು ಅಂದರೆ ನಲಪರ ನಲಪಮರಾಡಿ ಕೇರಳಾಟಿ ಆಯಿಲ್ ಜೊತೆ ಆ ಹರ್ಬ್ಸ್ನ ಯೂಸ್ ಮಾಡೋಕ್ಕೆ ಶುರು ಮಾಡಿದ್ರು. ನಾನೇನು ಪೌಡರ್ಸ್ ಹೇಳಿದ್ನೋ ಅವ್ರು ಅದನ್ನು ಏನಂತೀವಿ ಆಯುರ್ವೇದಿದ್ದು ಮೂಲಿಕೆಗಳನ್ನ, ಒರ್ಜಿನಲ್ ಮೂಲಿಕೆ, ಇವಾಗ ಮುಲತಿ ಬೇರು, ಮಂಜಿಷ್ಟದ ಕಡ್ಡಿ, ಆ ಥರ ಲಾವಂಚದ ಬೇರು, ಫೈನ್, ಕಸ್ತೂರಿ ಅರ್ಶಿಣದ ಕೊಂಬು, ಈ ಥರ. ಆಮೇಲೆ ಇನ್ನೊಂದು ವಿಷಯ ಹೇಳಬೇಕಾದ್ರೆ, ದಯವಿಟ್ಟು ಕಿಚನಲ್ಲಿ ನಾವು ಅಡುಗೆಗೆ ಯೂಸ್ ಮಾಡೋ ಅರ್ಶಿಣ ತೊಗೊಳ್ಬೇಡಿ, ಅರ್ಶಿಣದ ಕೊಂಬು ತೊಗೊಳ್ಬೇಡಿ. ನಾನು ಕಸ್ತೂರಿ ಅರ್ಶಿಣ ಅಂದರೆ ಅದು ಕಸ್ತೂರಿ ಅರ್ಶಿಣನೇ. ಇವತ್ತು ಡೀಟೈಲಾಗಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಬಿಳಿ ಅರ್ಶಿಣ ಯಾವ ರೀತಿ ಇರುತ್ತೆ, ಅದನ್ನು ಯೂಸ್ ಮಾಡಿದ್ಮೇಲೆ ಅದು ಒದ್ದೆ ಆದಾಗ ಅದನ್ನು ಯಾವ ರೀತಿ ಎತ್ತಿಟ್ಕೊಳ್ಳೋದು, ಮಂಜಿಷ್ಟ ಯಾವ ರೀತಿ ಎತ್ತಿಟ್ಕೊಳ್ಳೋದು, ಯೆಟ್ ಅಗೇನ್ ಕಸ್ತೂರಿ ಅರ್ಶಿಣ ಯಾವ ರೀತಿ ಎತ್ತಿಟ್ಕೊಳ್ಳೋದು. ಫಸ್ಟು ಪಾಯಿಂಟಿಂದ ಹಿಡಿದು ಲಾಸ್ಟ್ ಪಾಯಿಂಟ್ವರೆಗೂ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಇವತ್ತು, ಓಕೆನಾ? Welcome to Hema Nagaraj Vlogs. ನಾನು ಹೇಮಾ. ಯಾರ್ಯಾರಿಗೆ ವರ್ಷಾನುಗಟ್ಲೆಯಿಂದ ಪಿಗ್ಮೆಂಟೇಷನ್ ಹೋಗ್ತಿಲ್ಲ ಅನ್ನೋರು ಇವತ್ತಿನ ವೀಡಿಯೋ ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ. ಯಾಕೆ ಅಂದರೆ ಅದು ರಾಮಬಾಣ. ಈ ಪಾಯಿಂಟ್ನ ಕ್ಲಿಯರ್ ಮಾಡಿದ್ದೀನಿ. ಯಾಕಂದರೆ ನಾನು ಸಕ್ಸಸ್ ಸ್ಟೋರೀಸ್ ಕೊಡ್ತಾನೇ ಇದ್ದೀನಿ, ಮಾಡ್ತಾನೇ ಇದ್ದಾರೆ, ವಾಸಿ ಮಾಡ್ಕೊಳ್ತಾನೇ ಇದ್ದಾರೆ. ನೆಕ್ಸ್ಟ್ ನೀವಾಗಿರ್ಬೋದು, ಓಕೆ? ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ಇವತ್ತು ನಾನೊಂದು ಫೇಸ್ ಮಸಾಜ್ ತಂದಿದ್ದೀನಿ. ಆಲೂಗೆಡ್ಡೆ ನಾನು ಹೇಳಿದ್ದೀನಿ, ಪ್ರೂವನ್. ಆಲೂಗೆಡ್ಡೆ ಸ್ಟಾರ್ಚ್ ಆಗಿರ್ಬೋದು, ಆಲೂಗೆಡ್ಡೆ ಜ್ಯೂಸ್ ಆಗಿರ್ಬೋದು, ಆಲೂಗೆಡ್ಡೆ ರಸ ಆಗಿರ್ಬೋದು, ರಾಮಬಾಣ ನಮ್ಮ ಮುಖಕ್ಕೆ. ನಂಬರ್ ಒನ್. ನಂಬರ್ ಟು, ಎಲ್ಲ ರಾ ಫಾರ್ಮಲ್ಲಿ ತೊಗೊಂಡಿರೋದ್ರಿಂದ ಅದರದ್ದು ಬೆನಿಫಿಟ್ಟು ಮತ್ತು ಪವರು ಇನ್ಸ್ಟೆಂಟ್. ಇವಾಗ ನಾವು ಪೌಡ್ರು ಮಾಡಿ ಅದನ್ನು ಇಟ್ಟು ನಾವು ಯಾವಾಗಲೂ ಉಪಯೋಗಿಸ್ಕೊಳ್ಳೋಕ್ಕಿಂತ ನಮ್ಮ ಕೈಯಾರೆ ನಾವೇ ಅದರ ಲೇಪನ ಮಾಡ್ಕೊಂಡು, ಇವಾಗ ಶ್ರೀಗಂಧ ಜಸ್ಟ್ ಒಂದು ಎಕ್ಸಾಂಪಲ್ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಶ್ರೀಗಂಧ ಪೌಡ್ರು ಹಾಕ್ಕೊಳ್ಳಿ ಮುಖಕ್ಕೆ, ನೀವು ಮಾಡಿ ಇವಾಗಲೇ ಮಾಡಿ ಬೇಕಾದರೆ ಇದ್ದರೆ ನಿಮ್ಮ ಮನೇಲಿ ಶ್ರೀಗಂಧ ಪೌಡ್ರು ಹಾಕ್ಕೊಂಡು ನೋಡಿ, ಲೇಪನ ಹಾಕ್ಕೊಂಡು ನೋಡಿ ತೇದ್ಬಿಟ್ಟು, which gives the best and better result. ಪ್ರತಿಯೊಂದು ಲೇಪನ ಮಾಡ್ಕೊಳ್ಳೋಕ್ಕಾಗಲ್ಲ, ಟೈಮ್ ಇಲ್ಲ. ನಂಬರ್ ಟು, ಸ್ಟೋರ್ ಮಾಡಿ ಇಡೋಂಗೆ ಇಲ್ಲ. ಇವಾಗ ಶ್ರೀಗಂಧ ಲೇಪನ ಸ್ಟೋರ್ ಮಾಡಿ ಇಡೋಕ್ಕಾಗತ್ತಾ ನೀವು? ಇಲ್ಲ, ಒಂದಿನ ಇಡ್ಬೋದಷ್ಟೇ. ಅಬ್ಬಬ್ಬ ಅಂದರೆ ಒನ್ ನೈಟ್ ಅಥವಾ ಬೆಳಗ್ಗೆಯಿಂದ ಸಂಜೆವರೆಗೂ. ಒನ್ ನೈಟು ನಾ ಹೇಳಲ್ಲ. ಸೊ ಆದ್ದರಿಂದ ತೇದು ಹಚ್ಕೊಳ್ಳೋದು ಬೆಸ್ಟ್ ಆ್ಯಂಡ್ ಬೆಟರ್ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗ್ಬೇಡ. ನಾನು ಯಾವ ಯಾವ ರೀತಿ ಪ್ರಿಪ್ರೇಷನ್ ಮಾಡ್ತೀನಿ ಅಂತ ಒಂದು ಸಲ ನೋಡ್ಕೊಂಬಂದ್ಬಿಡಿ ಫ್ರೆಂಡ್ಸ್. ಇಲ್ಲೊಂದು ಆಲೂಗೆಡ್ಡೆನ ತುರ್ಕೊಂಬಿಡ್ತೀನಿ. ಸಿಪ್ಪೆ ಸಮೇತನೇ ತುರ್ಕೊಳ್ಳಿ. ಚೆನ್ನಾಗಿ ತೊಳ್ಕೊಂಡು ಈ ರಸ ಎಲ್ಲ ಇಟ್ಕೊಳ್ತೀನಿ ಫ್ರೆಂಡ್ಸ್. ಸುಮಾರು ಒಂದು ಚಿಕ್ಕ ಆಲೂಗೆಡ್ಡೆನ ತುರ್ಕೊಂಡಿದ್ದೀನಿ ಸಿಪ್ಪೆ ಸಮೇತ. ಇದೊಂದು ಫೈವ್ ಮಿನಿಟ್ಸ್ ರೆಸ್ಟ್ ಮಾಡಲಿ, ಓಕೆನಾ? ಈಗ ಒಂದು ಐದು ನಿಮಿಷ ಆಗಿದೆ ನೋಡಿ. ಇದು ಮೂರು ರಾಮಬಾಣ, ಬಿಳಿ ಅರಿಶಿನ, ಕಸ್ತೂರಿ ಅರಿಶಿನ, ಮಂಜಿಷ್ಟ. ಓಕೆ, ಇದು ಮೂರು ನಿಮಗೆ ಗಂದಿಗೆ ಅಂಗಡೀಲಿ ಅವೈಲಬಲ್ ಇದೆ. ಎಲ್ಲಿ ನೀವು ಅರಿಶಿನ ಕುಂಕುಮ ತಗೊಳ್ತೀರೋ ಅಲ್ಲಿ ಅವೈಲಬಲ್ ಇದೆ. ನಾನು ಅಲ್ಲೇ ತೊಗೊಂಡಿದ್ದು, ಓಕೆನಾ? ದಯವಿಟ್ಟು ಕಸ್ತೂರಿ ಅರಿಶಿನ ತೊಗೊಳ್ಳಿ, ಅರ್ಶಿಣದ ಕೊಂಬು ತೊಗೊಂಬೇಡಿ. ಇದು ಕಸ್ತೂರಿ ಅರಿಶಿನ. ಹೊಸಬ್ರು ಯಾರಾದರೂ ನೋಡ್ತೀರಾ ಹೇಳ್ತಿದ್ದೀನಿ, ಇದು ಕಸ್ತೂರಿ ಅರಿಶಿನ, ಓಕೆನಾ? ಈಗ ಈ ಥರ ಒಂದು ಕಲ್ಲು ತೊಗೊಳ್ಳಿ, ಚೆನ್ನಾಗಿ ತೊಳೆದಿರಲಿ. ಈಗ ಆಲೂಗೆಡ್ಡೆದು ಏನಿದೆಯೋ ಫಸ್ಟು ನಾನು ಇದನ್ನು ತೆಕ್ಕೊಂಬಿಡ್ತೀನಿ. ಇದು ಬಿಳಿ ಅರಿಶಿನ, ಹೊಸಬ್ರು ಸುಮಾರು ಜನ ನೋಡ್ತಿದ್ದೀರಲ್ಲ. ಮತ್ತು ನೋಡಿ, ಇದು ಮಂಜಿಷ್ಟ ಕಡ್ಡಿ. ನಿಮಗೆ ಸಿಗಲಿಲ್ಲ ಅಂದರೆ ಹೇಳಿ, ಅರ್ಶಿನ ಕುಂಕುಮದ ಅಂಗಡೀಲಿ ನಾನು ಎಲ್ಲಿ ತೊಗೊಂಡೆ ಅಲ್ಲೇ ಹೇಳ್ತೀನಿ, ಅಲ್ಲಿ ಹೋಗಿ ತೊಗೊಳ್ಳಿ, ಓಕೆನಾ? ಆನ್ಲೈನಲ್ಲಿ ಎಲ್ಲ ಅವೈಲಬಲ್ ಇದೆ ಅಲ್ವೇನ್ರಿ. ಈಗ ಆಲೂಗೆಡ್ಡೆ ರಸ ಹಾಕಿದ್ದೀನಿ. ಆಲೂಗೆಡ್ಡೆ ರಸದಲ್ಲಿ ತೇಯಬೇಕು. ಟೆಸ್ಟ್ ಮಾಡ್ಕೊಳ್ಳಿ ನೋಡಿ. ಇಲ್ಲೊಂಚೂರು ಅಪ್ಲೈ ಮಾಡಿ ರಾತ್ರಿ ಮಲ್ಗೋಕ್ಕೆ ಮುಂಚೆ. ಅದಾದಮೇಲೆ ನೀರೆಲ್ಲ ಏನೂ ಟಚ್ ಮಾಡಬಾರ್ದು. ಬೆಳಗ್ಗೆ ಎದ್ದು ನೋಡಿ, ನಿಮ್ಗೇನಾದ್ರು ಇರಿಟೇಷನು, ನೆವೆ ಅದು ಇದು ಆಗಲಿಲ್ಲ ಅಂದರೆ ಎಸ್ ನಿಮ್ಗಾಗುತ್ತೆ ಅಂತ ಮೇಲೆ ಹಚ್ಚಿ. ಓಕೆ ನೋಡಿ, ಇದು ತೇಯ್ಕೊಂಡಿದ್ದೀನಿ. ಎಲ್ಲ ಆಲೂಗೆಡ್ಡೆ ರಸದಲ್ಲಿ ತೇಯ್ತಾ ಇರೋದು. ಕಲರ್ ನೋಡಿ. ನೆಕ್ಸ್ಟು ನಾನು ಸ್ವಲ್ಪ ರಸ ಹಾಕ್ಬಿಟ್ಟು ಆಲೂಗೆಡ್ಡೆ ರಸ, ಕಸ್ತೂರಿ ಅರಿಶಿನ ತೇಯ್ಕೋತೀನಿ. ಇದು ಎತ್ತಿಡುವಾಗ ಚೆನ್ನಾಗಿ ಒರೆಸಿ ಒಣಗಿಸಿ ಎತ್ತಿಡಬೇಕು, ಓಕೆನಾ? ಮಾಡ್ತಿದ್ದಾರೆ ನೋಡಿ, ಕಸ್ತೂರಿ ಅರಿಶಿನ ಹಾಕ್ಕೊಂಡೆ. ಕಲರ್ ಚೇಂಜಸ್ ನೀವು ನೋಡ್ಕೊಳ್ಬೇಕು ಅಲ್ವಾ? ನೆಕ್ಸ್ಟು ನಾನು ಸ್ವಲ್ಪ ಹಾಕ್ಕೊಂಡು ಇದು ತೇಯ್ಕೊಳ್ಳೋದೇ ಸ್ವಲ್ಪ ಮಂಜಿಷ್ಟಾನು ಸ್ವಲ್ಪ ಗಟ್ಟಿ ಇದೆ, ಸೊ ನೀವು ತೇಯ್ಬೇಕಾಗತ್ತೆ. ಮಂಜಿಷ್ಟ, ಲಾವಂಚ, ಕಸ್ತೂರಿ ಅರಿಶಿನ ಇವೆಲ್ಲ ಹನ್ನೆರಡು ಗಂಟೆ ಟೈಮು ಎಣ್ಣೆಲಿ ಕುದಿಸಿ ಅದಕ್ಕೆ ಆಡಿನ ಎಣ್ಣೆ ಅಂದರೆ goat milk, okay, goat milk ಹಾಕಿ ಕುಂಕುಮಾದಿ ತೈಲ ಮಾಡ್ತಾರೆ, ಟ್ರೆಡಿಷ್ನಲ್ ವೇ. ಸೊ ನಾನು ಅದಕ್ಕೆ ಹೇಳಿದ್ದು ಅದು ಸುಮಾರು ಜನಕ್ಕೆ ಸೆಟ್ ಆಗಲ್ಲ ಕುಂಕುಮಾದಿ ತೈಲ, ಆಯಿತಾ? ಕಡ್ಡಿ ತೆಕ್ಕೊಂಡಿದ್ದೀನಿ. ಈಗ ನೋಡಿ ಕಲರ್ ಡಿಫ್ರೆನ್ಸ್ ನಿಮಗೆ ಗೊತ್ತಾಗ್ತಿದೆ.
ಓಕೆ, ನನ್ನ ಹತ್ರ ಇದು ಮುಲತಿದು ಕಡ್ಡಿ ಇರಲಿಲ್ಲ, ಇದ್ದಿದ್ರೆ ಅದನ್ನು ಈ ಥರ ಇದು ಮಾಡ್ತಿದ್ದೆ, ಆರ್ಡ್ರ್ ಮಾಡಿದ್ದೀನಿ. ಓಕೆ, ಈಗ ಏನು ಮಾಡಬೇಕು ಅಂತ ಹೇಳ್ತೀನಿ ಫ್ರೆಂಡ್ಸ್. ಇದನ್ನು ನೋಡಿ ಯೂಸ್ ಮಾಡಿದ್ಮೇಲೆ ತೊಳೆದು ಒರೆಸಿ ಎತ್ತಿಟ್ಕೊಳ್ಬೇಕು. ಓಕೆನಾ? ಇಲ್ಲಾಂದರೆ ಬೂಸ್ಟ್ ಬರುತ್ತೆ, ಅದು ಈ ಥರ ಬೂಸ್ಟ್ ಬೂಸ್ಟ್ ಥರ ಬರುತ್ತೆ. Okay fine. ಈಗ ಇದು ರೆಡಿ ಇದೆ. ಇದರಲ್ಲಿ ಮಂಜಿಷ್ಟ ಇದೆ, ಕಸ್ತೂರಿ ಅರಿಶಿನ ಇದೆ, ಮತ್ತು ಬಿಳಿ ಅರಿಶಿನ ಇದೆ. ಓಕೆ, ಈಗ ಇಲ್ಲಿ ನೋಡಿ ಆಲೂಗೆಡ್ಡೆ ಸ್ಟಾರ್ಚ್ ನಿಮಗೆ ಕಾಣ್ತಿದೆ. ಒಂದು ನಿಮಿಷ, ಇದನ್ನು ಇನ್ನೊಂದು ಬೌಲ್ಗೆ ನಾನು ಶಿಫ್ಟ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಆಲೂಗೆಡ್ಡೆ ಸ್ಟಾರ್ಚು ಇಲ್ಲಿ ಕಾಣ್ತಿದೆ. ಓಕೆ, ಇದಕ್ಕೆ ಏನು ಮಿಕ್ಸ್ ಮಾಡಬೇಕು ಅಂತ ನಾನು ಹೇಳ್ತೀನಿ. ನೋಡಿ, ಇದಕ್ಕೆ ನಾನು ಏನು ಮಿಕ್ಸ್ ಮಾಡಬೇಕು ಅಂತ ಹೇಳ್ತೀನಿ. ಫಸ್ಟು ನಾನು ಈ ಆಲೂಗೆಡ್ಡೆ ಸ್ಟಾರ್ಚ್ಗೆ ನಾನಿಲ್ಲಿ ಮುಲತಿ ಹಾಕ್ತಾಯಿದ್ದೀನಿ. ಓಕೆ, ಬೇಕಿದ್ದರೆ ಆಲೂಗೆಡ್ಡೆ ರಸ ಹಾಕ್ಕೊಳ್ಳೋಣ ಬೇಕಿದ್ದರೆ, ಇಲ್ಲಾಂದರೆ ಇದರಲ್ಲೇ ಮುಗಿಸ್ಕೊಳ್ಬೋದು. ನೋಡಿ, ಬೇಕು ಅನಿಸ್ತಿದೆ, ಆಲೂಗೆಡ್ಡೆ ರಸ ಹಾಕ್ಕೊಳ್ತೀನಿ. ಇದೊಂದು ಪೇಸ್ಟ್. ಓಕೆ, ರೆಡಿ ಇದೆ ನಮ್ಮ ಪೇಸ್ಟ್ ರೆಡಿ ಇದೆ. ಓಕೆ, ನೆಕ್ಸ್ಟ್ ಏನು ಮಾಡಬೇಕು ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ಈ ಆಲೂಗೆಡ್ಡೆ ರಸಕ್ಕೆ ನಾನು ಸುಮಾರು ಒಂದು ಚಮಚದಷ್ಟು ನಾನಿಲ್ಲಿ ಕಡಲೆ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬಜ್ಜಿ ಬೋಂಡ ಎಲ್ಲ ಮಾಡ್ತೀರಲ್ಲ, ಅದೇ ಕಡಲೆ ಹಿಟ್ಟು, ಹುರ್ಗಡ್ಲೆ ಅಲ್ಲ. ಸೊ ಇಲ್ಲಿ ನೋಡಿ ಎಷ್ಟು ತೆಳ್ಳಕ್ಕಿದೆ ಅಂತ ಇದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ಇದು ಫೇಸ್ ವಾಶ್, ಇದು ಲೇಪ್ನ, ಮತ್ತು ಇದು ಪ್ಯಾಕ್. ಬನ್ನಿ ಇವತ್ತಿನ ವೀಡಿಯೋ. ಯೆಟ್ ಅಗೇನ್ ಕಡಲೆ ಹಿಟ್ಟು ಮತ್ತು ಆಲೂಗೆಡ್ಡೆ ರಸ. ನೋಡಿ, ಕಲರೇ ಚೇಂಜ್ ಮಾಡಿಬಿಟ್ಟಿದೆ ಕಡಲೆ ಹಿಟ್ಟು. ಯಾವ ರೀತಿ ಇತ್ತು ಆಲೂಗೆಡ್ಡೆ ರಸ ನೋಡಿ ಯಾವ ರೀತಿ ಬಂದಿದೆ ಈಗ. ಓಕೆ, ಇದನ್ನು ಯಾವ ರೀತಿ ಹೇಮ ಉಪಯೋಗಿಸ್ಕೊಳ್ಳೋದು, ನೀವು ಬೇಕಾದ್ರೆ ಒಂಚೂರು ತಿಕ್ ಮಾಡ್ಕೊಳ್ಳಿ. ನಾನು ತೆಳ್ಳಗೆ ಮಾಡಿದೆ. ಮುಖದ ಚೇಂಜಸ್ ನೋಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಈ ಪಾಮ್ಸ್ ಅಂಗೈಯಲ್ಲಿ ನಾನು ಇದು ಮಾಡ್ತಿರೋದು. ದಯವಿಟ್ಟು ಫೇಸ್ ವಾಶ್ ಮಾಡಬೇಕಾದ್ರೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ. ಓಕೆ, ನನಗೆ ಇನ್ನೊಂದು ಖುಷಿಯಾದ ವಿಷಯ ಏನು ಗೊತ್ತಾ, ಲಾವಂಚದ ವೀಡಿಯೋ ಮಾಡೋದಲ್ಲ ರಿಕ್ವೆಸ್ಟಿಂದ ಅರ್ಚನಾ ಅರ್ಚನಾ ಮ್ಯಾಮ್ ಒಬ್ಬರೇ ಕಮೆಂಟ್ ಹಾಕಿರೋದು, ಅದಕ್ಕೆ ಬಾಡಿ ಹೀಟ್ ಕಮ್ಮಿ ಆಗ್ತಿದೆ ಹೇಮ ನನಗೆ ಅಂತ ಹಾಕಿದ್ದಾರೆ. ನೋಡಿ, ನೀಟಾಗಿ ಇದಕ್ಕೇನು ಪ್ಯಾಚ್ ಟೆಸ್ಟ್ ಬೇಡ, ಬಟ್ ಅಂದ್ರೂ ಸೋಷಿಯಲ್ ಪ್ಲ್ಯಾಟ್ಫಾರ್ಮಲ್ಲಿ ಓಕೆ ನೀಟಾಗಿ ಒರೆಸ್ಕೊಂಬಿಡ್ತೀನಿ. ಈಗ ಆ ಲೇಪನ ಏನು ಮಾಡಿಟ್ಕೊಂಡೆ ನೋಡಿ, ಮಂಜಿಷ್ಟ ಮಂಜಿಷ್ಟ ಮುಲ್ ಕಸ್ತೂರಿ ಅರಿಶಿನ, ಬಿಳಿ ಅರಿಶಿನ. ಇದು ಫೈವ್ ಟು ಏಯ್ಟ್. ನಿಮ್ಗೆ ಉರಿ ನೆವೆ ಏನೋ ಆಗಬಾರ್ದು. ನಾನು ಎಲ್ಲ ಪ್ಯಾಚ್ ಟೆಸ್ಟ್ ಮಾಡೇ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಗೆ ಉರಿ ನೆವೆ ಏನೋ ಆಗಬಾರ್ದು ಈ ಟೈಮಲ್ಲಿ. ನೋಡಿ, ಅಪ್ಲೈ ಮಾಡಿ. ಓಕೆ, ಬಿಟ್ಬಿಡಿ. ಇದು ಕಂಪ್ಲೀಟಾಗಿ ಸೆಮಿ ಡ್ರೈ ಆಗಲಿ. ಕಂಪ್ಲೀಟಾಗಿ ಎಳ್ದಂಗೆ ಡ್ರೈ ಮಾಡ್ಕೊಂಬಿಡಿ, ಸೆಮಿ ಡ್ರೈ ಆಗಲಿ. ಓಕೆ, ಆಮೇಲೆ ನಿಮ್ಗೆ ಇನ್ನೇನು ನಿಮ್ಮ ಡೌಟ್ಸು ಕ್ಯೂರೀಸ್ ಇದ್ದರೆ let me. ನೋಡಿ, ಫೈವ್ ಮಿನಿಟ್ಸು ಆಗಿಲ್ಲ, ಅಷ್ಟು ಬೇಗ ಅದು ಎಳ್ಕೊಳಕ್ಕೆ ಶುರು ಆಗುತ್ತೆ ಡ್ರೈ ಥರ. ಈ ಟೈಮಲ್ಲಿ ಮುಲತಿ ಪ್ಯಾಕ್ ಅದ್ರ ಮೇಲೆ ಹಾಕಬೇಕು, ಯಾವುದನ್ನು ರಿಮೂವ್ ಮಾಡೋಂಗಿಲ್ಲ. ನಿಮ್ಗೊಂಥರ ಎಳ್ಕೊಳಕ್ಕೆ ಶುರು ಆಗುತ್ತೆ ವಿದಿನ್ ಫೈವ್ ಮಿನಿಟ್ಸ್. ಯಾಕಂದರೆ ನಾವು ಹಾಕಿರೋದು ತೆಳ್ಳಕ್ಕಿದೆ ಪ್ಯಾಕ್. ಎಟ್ ಅಗೇನ್ ಮುಲತಿ ಪ್ಯಾಚ್ ಟೆಸ್ಟಲ್ಲಿ ಪಾಸಾಗಿರಬೇಕು. ಓಕೆ, ಸೊ ಇದೊಂದು ಸೆಮಿ ಡ್ರೈ ಆಗಲಿ ಅಥವಾ ಏಯ್ಟ್ ಮಿನಿಟ್ಸ್ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇನ್ನೇನಾದ್ರು ಕ್ಯೂರೀಸು ಡೌಟ್ಸ್ ಇದ್ದರೆ let me. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡೋದು, ದಯವಿಟ್ಟು ಪ್ಯಾಚ್ ಟೆಸ್ಟ್ ಜೊತೆಗೆ ತ್ರೀ ಡಾಟ್ಸಲ್ಲಿ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ. ಅಕಸ್ಮಾತ್ ಇವತ್ತಿನ ಕಂಟೆಂಟ್ ನಿಮ್ಗೆ ಇಷ್ಟ ಆದಲ್ಲಿ ಹೈಪ್ ಮಾಡಿ ಅಂತ ಹೇಳ್ತಾ ಇದೊಂದು ಏಯ್ಟ್ ಮಿನಿಟ್ಸ್ ಆದಮೇಲೆ ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಇದು ನೀವು ಮಾಡಂಗಿದ್ರೆ ದಯವಿಟ್ಟು ಪ್ರತಿ ದಿನಾನೂ ಮಾಡ್ಕೊಳ್ಳಿ. ಎಟ್ ಅಗೇನ್ ಪ್ಯಾಚ್ ಟೆಸ್ಟ್ ಬೇಕಿದ್ದಕ್ಕೆ. ಫೈನ್. ಪೌಡರ್ ಹಾಕಿದ್ರೆ ಒಂದು ಎಫೆಕ್ಟ್ ಇರುತ್ತೆ. ಒಂದ್ಸಲ ನೀಟಾಗಿ ಮುಖ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ, ನೋಡಿ.
ಒಂದು ಟ್ವೆಂಟಿ ಪರ್ಸೆಂಟ್ ಆಫ್ ಮಾಯ್ಶ್ಚರೈಸರ್ ಹಾಗೆ ಇದೆ, ಓಕೆನಾ? ಆಲಮ್ ಹಾಕಿದಷ್ಟೇ ಗ್ಲೋ ಇದೆ ನೋಡಿ. ಸೊ ಇವತ್ತಿನ ವಿಡಿಯೋ ಎಲ್ಲ ಮುಗಿಸ್ತೀನಿ. ಇನ್ನೇನಾದ್ರು ನಿಮ್ಮ ಡೌಟ್ಸು ಕ್ಯೂರೀಸ್ ಇದ್ದರೆ let me know. Thank you for watching. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಹೈಪ್ ಮಾಡಿ. ನಿಮ್ಗೆ ಒಂದು ರೂಪಾಯಿ ಖರ್ಚಾಗಲ್ಲ, ನನಗೂ ಒಂದು ರೂಪಾಯಿ ಬರಲ್ಲ. ನೀವು ಒಂದು ವ್ಯೂ ಕೊಡೋದ್ರಿಂದ ನಿಮ್ ನಿಮ್ಗೆ ಒಂದು ರೂಪಾಯಿ ಖರ್ಚಾಗಲ್ಲ, ನನಗೂ ಒಂದು ರೂಪಾಯಿ ಬರಲ್ಲ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲ ಮುಗಿಲ್ಲ. ಹೋಗ್ಬರಲ್ಲ. Thank you for watching.